news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ದೇವರಹಳ್ಳಿ ಗ್ರಾಮದ ಸರ್ವೆ ನಂಬರ್ 29 ಮತ್ತು ಸರ್ವೆ ನಂಬರ್ 30ರಲ್ಲಿ ಅರಣ್ಯ ಇಲಾಖೆಯಿಂದ ಒತ್ತುವರಿ ತೆರವು ಕಾರ್ಯಾಚರಣೆಯ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಅರಣ್ಯ ಇಲಾಖೆ ವಿರುದ್ಧ ಅನ್ನದಾತರ ಆಕ್ರೋಶ. ತೋವಿನಕೆರೆ ಗ್ರಾಮ ಪಂಚಾಯಿತಿಯ ರೈತರು ಉಳುಮೆ ಮಾಡುತ್ತಿದ್ದ ಭೂಮಿಯಲ್ಲಿ ಗರ್ಜಿಸಿದ ಅರಣ್ಯ ಇಲಾಖೆಯ ಜೆಸಿಬಿ. ದೇವರಹಳ್ಳಿ ಗ್ರಾಮದ ಸರ್ವೆ ನಂಬರ್ 29 ಮತ್ತು ಸರ್ವೆ ನಂಬರ್ 30ರಲ್ಲಿ ಅರಣ್ಯ ಇಲಾಖೆಯಿಂದ ಒತ್ತುವರಿ ತೆರವು ಕಾರ್ಯಾಚರಣೆ. ಹೊಣವೆ ಹೊಸಹಳ್ಳಿ ಮತ್ತು ದೇವರಹಳ್ಳಿ ಗ್ರಾಮದ 3 ಸರ್ವೆ ನಂಬರಿನಲ್ಲಿ ಅರಣ್ಯ ಇಲಾಖೆಯಿಂದ 109 ಎಕರೆ ಒತ್ತುವರಿ ತೆರವು. 30 ವರ್ಷದ ಹಿಂದೆಯೇ ಅರ್ಜಿಯನ್ನ ಸಲ್ಲಿಸಿದ್ರೂ ಸಾಗುವಳಿ ಚೀಟಿಗಾಗಿ ಬಗರ್ ಹುಕುಂ ಕಮಿಟಿಯಿಂದ ಮೀನಾಮೇಷ. ರಾಗಿ, ಜೋಳ, ತೊಗರಿ ಬೇಳೆಯನ್ನ ನೋಡದೆ ರೈತರು ಸಾಗುವಳಿ ಮಾಡುತ್ತಿದ್ದ ಜಮೀನಿನಲ್ಲಿ ಜೆಸಿಬಿಗಳ ಗರ್ಜನೆ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮ ಪಂಚಾಯಿತಿ ರೈತರ ಆಕ್ರೋಶ. 40 ವರ್ಷದಿಂದ ಉಳುಮೆಯನ್ನ ಮಾಡುತ್ತಿದ್ದ ರೈತರ ಜಮೀನಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಲಗ್ಗೆ. ಕೊರಟಗೆರೆ ಅರಣ್ಯ ಇಲಾಖೆಯ ವಿರುದ್ಧ ತೋವಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೂರಾರು ಗ್ರಾಮಸ್ಥರ ಆಕ್ರೋಶ. ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ಗೆ ಮನವಿಯನ್ನ ಸಲ್ಲಿಸಿದ ತೋವಿನಕೆರೆ ವ್ಯಾಪ್ತಿಯ ರೈತಾಪಿ ವರ್ಗ. ಉಳುಮೆಯನ್ನ ಮಾಡುತ್ತಿರುವ ಜಮೀನಿನಿಂದ ರೈತರನ್ನ ಒಕ್ಕಲು ಎಬ್ಬಿಸದಂತೆ ಮನವಿಯನ್ನ ಮಾಡಿದ ಗ್ರಾಮೀಣ ರೈತರು. ಅರಣ್ಯ, ಕಂದಾಯ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳ ಜಂಟಿ ಸಭೆಯನ್ನ ಕರೆದು ಪರಿಶೀಲನೆಯನ್ನ ನಡೆಸುವ ಭರವಸೆಯನ್ನ ನೀಡಿದ ತಹಶೀಲ್ದಾರ್.
ಈ ದಿನ ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ದೇವರಹಳ್ಳಿ ಗ್ರಾಮದ ಸರ್ವೆ ನಂಬರ್ 28, 29, 30 ಸರ್ವೆ ನಂಬರ್ಗಳ ಗೋಮಾಳ ಜಮೀನಿಗೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ಹಾಗೂ ಅಲ್ಲಿ ಏನು ಉಳುಮೆ ಮಾಡ್ತಿದ್ದಾರೆ ಅಂತ ರೈತರುಗಳ ವಿರುದ್ಧ ಮಧ್ಯೆ ಗಲಾಟೆಗಳಾಗಿರೋದು ಈಗಷ್ಟೇ ಸಾರ್ವಜನಿಕರು ಬಂದು ಅರ್ಜಿ ಸಲ್ಲಿಸಿರುತ್ತಾರೆ. ಸದರಿ ಏನು ಉಳುಮೆ ಮಾಡ್ತಿರ್ತಕ್ಕಂಥ ಜಮೀನುಗಳಲ್ಲಿ ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಂತೇಳಿ ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಆ ಜಮೀನನ್ನು ಹದ್ದುಬಸ್ತು ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ರೈತರುಗಳು ಇದು ನಾವು ಸಾಗುವಳಿ ಮಾಡ್ತಾ ಇದ್ದೀವಿ ಅಂತೇಳಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದು ಸದರಿ ವಿಷಯದ ಕುರಿತಾಗಿ ಅರಣ್ಯ ವಲಯಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೇಯರೊಂದಿಗೆ ಒಂದು ಸಭೆ ಮಾಡಿ ಇತ್ಯರ್ಥಪಡಿಸೋದಕ್ಕೆ ಅಗತ್ಯ ಕ್ರಮ ವಹಿಸ್ತೀವಿ.
ತೋನ್ಕೆರೆ ಗ್ರಾಮದ ವಾಸಿ. ನಾವು ದೇವರಹಳ್ಳಿ ಸರ್ವೆ ನಂಬರಲ್ಲಿ ತುಂಬ ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ನಮಗೆ ಜಮೀನು ಯಾವುದೇ ಥರನಾದ ಜಮೀನು ಇರೋದಿಲ್ಲ. ಇದರಲ್ಲಿ ತುಂಬ ವರ್ಷಗಳಿಂದ ನಾವು ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಲ್ಕೈದು ಮೂಟೆ ಬೆಳ್ಕೊಂಡು ಏನೋ ಜೀವನ ಮಾಡಿ ಸಾಗಿಸ್ತಾ ಇದ್ದೀವಿ. ನಮಗೆ ಉದ್ಯೋಗ ಇಲ್ಲ. ನಾನು ಡಿಗ್ರಿ BA ಮಾಡಿದ್ದೀನಿ, ನಿರುದ್ಯೋಗ. ಆದರೆ ಅದೇ ನನಗೆ ಆಧಾರ. ಇವತ್ತು ನಾಲ್ಕೈದು ಮೂಟೆ ರಾಗಿ ಬೆಳ್ಕೊಂಡು ಇವತ್ತು ಜೀವನ ಮಾಡ್ತಾ ಇದ್ದೀನಿ. ಆದರೆ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಕೊರಟಗೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ನಮಗೆ ಸಾಕಷ್ಟು ವರ್ಷಗಳಿಂದ ನಮಗೆ ನಿಮಗೆಲ್ಲ ಮಾಡ್ಕೊಡ್ತೀವಿ ಕಣೋ, ನಿಮಗೆ ಮಾಡ್ಕೊಡ್ದೆ ಯಾರಿಗೆ ಮಾಡ್ಕೊಡ್ಬೇಕು ಅಂತ ಭಾಳ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಗೆ ನಮ್ಮ ಒಡನಾಟದಲ್ಲೇ ಇದ್ದಾರೆ. ಆದರೆ ಇವತ್ತು ಅರಣ್ಯ ಇಲಾಖೆಯವರು ಏಕಾಏಕಿ ಬಂದು ನಮ್ಮನ್ನು ಒಕ್ಕಲೆಬ್ಬರಿಸಿದ್ದಾರೆ. ಅಂದರೆ ನಮ್ಮ ಸಾಹೇಬರು ಇಲ್ಲಂಥ ಸಂದರ್ಭದಲ್ಲಿ ಇವತ್ತು ಅವ್ರು ಬಂದು ಭಾನುವಾರ ಎಲ್ಲ ರೈತರುಗಳು ಯಾರು ಇಲ್ಲದೆ ಅಂತ ಸಂದರ್ಭದಲ್ಲಿ ಬಂದು ಒಕ್ಕಲೆಬ್ಬರಿಸಿ ತುಂಬ ತೊಂದರೆ ಕಿರುಕುಳ ಕೊಟ್ಟಿದ್ದಾರೆ. ದಯವಿಟ್ಟು ಅರಣ್ಯ ಇಲಾಖೆಯವರು ಇದ್ರ ಬಗ್ಗೆ ಗಮನ ತಗೊಂಡು ನಮ್ಮ ತಹಶೀಲ್ದಾರ್ ಸಾಹೇಬರು ಮತ್ತು ನಮ್ಮ ಸಾಹೇಬರು ಜನಪ್ರಿಯ ಶಾಸಕರು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ಈ ನಮ್ಮ ರೈತರ ಬಗ್ಗೆ ಕಾಳಜಿ ವಹಿಸಿ ಈ ಒಂದು ನಮ್ಮ ರೈತರಿಗೆ ಸಾಗುವಳಿ ಚೀಟಿ ಕೊಡಿಸಿ ಎಲ್ಲ ಥರದ ಸಹಕಾರ ಕೊಟ್ಟು ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ರೆ ನಾವು ತುಂಬ ಚಿರಋಣಿ ಆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಡ್ತಾ ಆಮೇಲೆ
ಕೆರೆ ಗ್ರಾಮ ದೇವರಹಳ್ಳಿ ಸರ್ವೆ ನಂಬರು 29, 28, 30, 11 ಸರ್ವೆ ನಂಬರ್ನಾಗ ಸುಮಾರು 40-50 ವರ್ಷಗಳಿಂದ ಈಗ ಇಂಥ ಹಳೆ ವಯಸ್ಸಾಗಿರೋರೆಲ್ಲ ಅನುಭವದಾಗಿದ್ದು, ಇವತ್ತು ನಿನ್ನೆ ಭಾನುವಾರ ಬಂದ್ಬಿಟ್ಟು ಈ ಇವರು ಫಾರೆಸ್ಟ್ನವ್ರು ಬಂದ್ಬಿಟ್ಟು JCB ಏಕಾಏಕಿ JCBಗೆ ತುಂಬ ರಾಗಿ ಹುಲ್ಲಿನ ಮೇಲೂ ತೊಗರಿ ಗಿಡದ ಮೇಲೂ ಗುಡ್ಲುಗಳಿದ್ರೆ ಗುಡ್ಲುಗಳಿಗೆಲ್ಲ ಕಿತ್ತಾಕಿ ಬೆಂಕಿ ಇಕ್ಕಿ ಟಾರ್ಪಲ್ಗಳೆಲ್ಲ ತಗೊಂಡು ಬೆಂಕಿ ಇಕ್ಕಿ ಎಲ್ಲ ಒಕ್ಲೆಬ್ಬರ್ಸೋಕ್ಕೆ ಮಾಡ್ತಾ ಇದ್ದಾರೆ ಸ್ವಾಮೀಜಿ. ಇದಕ್ಕೆ ನಮಗೆ ದಯವಿಟ್ಟು ನಮ್ಮ ಅಧ್ಯಕ್ಷತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ಕೊಂಬ.
ಯಾವಾಗ ಅರ್ಜಿ ಹಾಕಿದ್ರು? ಅರ್ಜಿ ಹಾಕಿಲ್ವಾ?
ಅರ್ಜಿ ಹಾಕಿದೆ ಸರ್. ಸುಮಾರು ಅಂದ್ರೆ ಒಂದು 20-25 ವರ್ಷದಿಂದ ಎಲ್ಲ ಟೈಮ್ಗಳು ಆಗ್ಬಿಟ್ಟವೆ. ಅರ್ಜಿ ಹಾಕಿದ್ದೀವಿ ಸರ್. ದಯವಿಟ್ಟು ನೋಡ್ರಿ, ನಾವು ನಮ್ಮ ತಹಸೀಲ್ದಾರ್ ಮಂಜುನಾಥ್ ಅವ್ರಿಗೂ ಕೇಳ್ಕೊಂಬೋದಷ್ಟೇ, ನಮ್ಮ AC madam ಅವ್ರಿಗೂ ಕೇಳ್ಕೊಂಬೋದಷ್ಟೇ, ಜಿ ಪರಮೇಶ್ವರ್ ಅವ್ರಿಗೂ ಕೇಳ್ಕೊಂಬೋದಷ್ಟೇ. ಇಷ್ಟೊಂದು ನಾವು ಬಲ ಇಕ್ಕೊಂಡು ನಮ್ಮನ್ನು ಒಕ್ಲೆಬ್ಬರ್ಸಕ್ಕೆ ಬರಬೇಕಾದ್ರೆ ಯಾವ ಕುಮ್ಮತ್ತಿನ ಮೇಲೆ ಬರ್ತಾ ಇದ್ದಾರೆ ಇವರು ಫಾರೆಸ್ಟ್ನವ್ರು. ನಮಗೆ ಗುಡ್ಲು ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡು. ಆಮೇಲೆ ಅದು ಇದು ಕೊಡು ಆ ಫೋಟೋದ ಇಷ್ಟೊಂದು ಅನ್ಯಾಯ ಮಾಡೋಕ್ಕೆ ಫೋಟೋ ತೋರಿಸಿ ಸರ್. ನಮ್ಮ ತೊಗರಿ ಗಿಡ ಹುಲ್ಲು ಎಷ್ಟು ಮಣ್ಣು ಮುಚ್ಚಿದ್ದಾರೆ ಎಂಬುದನ್ನ ಇವರು ದನ ತಿಮ್ಮ ಹುಲ್ಲು ತಿಂಬ ಅನ್ನೋದ್ಮೇಲೆ ಇವ್ರು ತಿಂಬ ಅನ್ನೋದ್ಮೇಲೆ ಮಣ್ಣು ಹಾಕಿದ್ರೆ ಸುಮ್ಮನೆ ಇರ್ತಾರೆ ಇವರು. ದೊಗದಿದ್ದಾರೆ ರಾಗಿ ಕಡ್ಡಿ ತೊಗರಿ ಗಿಡ ಎಲ್ಲ ದೊಗದಿ ಮಣ್ಣು ಹಾಕಿ ಎಲ್ಲ ಒಕ್ಲೆ ಬಿಡಿಸಿ ಬಂದ್ಬಿಟ್ಟಾರೆ ನಿನ್ನೆ ಎಲ್ಲನ. ನಾವು ಕೇಳ್ಕೊಂಬೋದೇಂದ್ರೆ ಅವ್ರಿಗೊಂದು ಸ್ವಲ್ಪ ಭಯ ಇಕ್ಬೇಕು ಅಂತಂತ ನಾವು ತಹಸೀಲ್ದಾರ್ ಮಂಜುನಾಥ್ ಅವರಿಂದ ಕೇಳ್ಕೊಂತ ಇದ್ದೀವಿ, ನಮ್ಮ ಸಚಿವರನ್ನು ಕೇಳ್ಕೊಂತ ಇದ್ದೀವಿ. ನಾವು ಸುತ್ತಮುತ್ತ
news karnataka 1 ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.